ಅಜರಗಾಡಿನ ಹಿರಿಯ ನಾಗರಿಕರ ಉದ್ಯಾನವನವನ್ನು ಕಟ್ಟಡ ನಿರ್ಮಾಣದ ಉದ್ದೇಶದಿಂದ ಅಲ್ಲಿದ್ದ ಕಲ್ಲು ಬೆಂಚುಗಳನ್ನು ತೆರವುಗೊಳಿಸಲಾಗಿದ್ದು ನಿಂತ ನೂರಾರು ಗಿಡಗಳನ್ನು ಕಡಿದು ಉರುಳಿಸಲಾಗಿದೆ ಅಭಿವೃದ್ಧಿಯ ನೆಪದಲ್ಲಿ ವೃಕ್ಷ ಸಂಹಾರ ನಡೆಸಿರುವವರ ವಿರುದ್ಧ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಕಾರ್ಯಕರ್ತರಾದ ನಿತ್ಯಾನಂದ ಒಳಕಾಡು ತಾರನಾಥ್ ಮೇಸ್ತ ಶಿರೂರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅರಣ್ಯ ಇಲಾಖೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ ಹುತಾತ್ಮ ಸೈನಿಕರ ಸ್ಮಾರಕದ ಬಳಿಯ ಉದ್ಯಾನವನವು ಹಿರಿಯ ನಾಗರಿಕರಿಗೆ ವಿಹರಿಸಲು ಮೀಸಲಿಟ್ಟಿದ್ದ ಸ್ಥಳವಾಗಿತ್ತು ಹಾಗಾಗಿ ಈ ಸ್ಥಳವನ್ನು ಹಿರಿಯ ನಾಗರಿಕರ ಉದ್ಯಾನವನ ಎಂದು ಕರೆಯಲಾಗುತ್ತಿತ್ತು ಇಲ್ಲಿ ಪರಿಸರ ಪ್ರೇಮಿಗಳು ನೂರಾರು ಗಿಡಗಳನ್ನು ವನ ಕಾರ್ಯಕ್ರಮಗಳನ್ನು ಆಯೋಜಿಸಿ ಬಹುವಿಧ ಪ್ರಭೇದದ ಸಸ್ಯಗಳನ್ನು ನೆಟ್ಟು ನೀರುಣಿಸಿ ಬೆಳೆಸಿದರು ಹಸಿರಾಗಿ ಬೆಳೆದು ಚಾಮರ ಬೀಸುತ್ತಿದ್ದ ಮರಗಳು ಉದ್ಯಾನವನಕ್ಕೆ ಶೋಭೆ ನೀಡಿದ್ದವು ಮರಗಳು ವಿಶ್ರಮಿಸುವ ಹಿರಿಯ ನಾಗರಿಕರಿಗೆ ನೆರಳಿನ ಆಶ್ರಯ ನೀಡಿದ್ದಲ್ಲದೆ ಪಕ್ಷಿ ಸಂಕುಲಗಳಿಗೂ ಆಶ್ರಯ ನೀಡಿದ್ದವು ಹಣ್ಣು ಬಿಟ್ಟು ಪಕ್ಷಿಗಳಿಗೆ ಆಹಾರ ಉಣಬಡಿಸುತ್ತಿದ್ದವು ಮನುಕುಲಕ್ಕೆ ಪ್ರಾಣವಾಯು ನೀಡುತ್ತಿದ್ದ ಮರಗಳನ್ನು ಪರಿಸರ ಪ್ರಜ್ಞೆ ಇಲ್ಲದೆ ನವ ನಿರ್ಮಾಣದ ನೆಪದಲ್ಲಿ ಹತ್ಯೆಗೊಳಿಸಿರುವ ಕುಕೃತ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಖಂಡನೆ ವ್ಯಕ್ತವಾಗಿದೆ ಅಜ್ಜರ್ ಕಾಡಿನ ಬಳಿ ಹುತಾತ್ಮ ಸೈನಿಕರ ಸ್ಮಾರಕದ ಬಳಿ ಇರುವ ಏನು ಉದ್ಯಾನವನಗಳಿವೆ ಅದು ಹಿರಿಯ ನಾಗರಿಕರಿಗೆ ಎಂದು ಮೀಸಲಾಗಿದ್ದಂತ ಉದ್ಯಾನವನ ಅಲ್ಲಿ ಬಹಳಷ್ಟು ನೂರಾರು ಗಿಡಗಳನ್ನು ಒಳ್ಳೊಳ್ಳೆ ಜಾತಿಯ ಮರಗಳನ್ನು ಗಿಡಗಳನ್ನು ನೆಟ್ಟಿರುತ್ತಾರೆ ಅದು ಅಲ್ಲದೆ ಹಿರಿಯ ನಾಗರಿಕರಿಗೆ ಕುಳಿತುಕೊಳ್ಳುವಂತಹ ಆಸನದ ವ್ಯವಸ್ಥೆಯು ಕೂಡ ಒಳ್ಳೆ ರೀತಿಗಳಲ್ಲಿ ಇತ್ತು ಈಗ ಅದು ಅಲ್ಲಿ ಈಗ ನೋಡುವಾಗ ಈ ನೂರಾರು ಗಿಡಗಳು ಇಲ್ಲ ಆಸನಗಳು ಕೂಡ ಮುರಿದು ಬಿದ್ದಿದೆ ಅಲ್ಲಿ ಒಂದು ದೊಡ್ಡದಾದ ಒಂದು ಕಳಪೆ ಕಾಮಗಾರಿಯಾದಂತಹ ಒಂದು ಕಟ್ಟಡವೂ ಇದೆ ಯಾಕಂತ ಹೇಳಿದ್ರೆ ಈ ಹಿಂದೆ ಕಳಪೆಗಾರಿ ಆಗುವಂತಹ ಕಟ್ಟಡ ಅದೇ ಕಟ್ಟಡವನ್ನು ನಾನು ನಿಲ್ಲಿಸಿದೆ ಹಾಗೆ ಇದಕ್ಕೆ ಅದನ್ನು ಈಗ ಅದಕ್ಕೆ ಸಿಮೆಂಟ್ ಕೂಡ ಹಾಕದೆ ಇದ್ದಂತ ಘಟನೆ ನಡೆದಿತ್ತು ಆವಾಗ ಅಲ್ಲಿಯ ಅದನ್ನು ವಿಚಾರಣೆ ಮಾಡುವಾಗ ಅದು ಯಾವುದೇ ಒಂದು ಇಲಾಖೆಯವರು ಮಾಡಿತ್ತು ಆವಾಗ ಅಲ್ಲಿ ಆವಾಗ ಮರಗಳನ್ನು ಕಡಿದು ಮರ ಗಿಡಗಳನ್ನು ಕರೆದಿದ್ದಾರೆ ಅದು ಅದುವರೆ ಈಗ ಅದು ಪಕ್ಷಿಗಳಿಗೆ ಹಣ್ಣು ಹಂಪಲಾಗಿ ಉಣರು ಅದು ಆಗುವಂತಹ ಒಂದು ಗಿಡಗಳು ಆಗಿತ್ತು ಈಗ ಏನೂ ಇಲ್ಲ ಈಗ ಏನು ಹಿರಿಯ ನಾಗರಿಕರು ಕುಳಿತುಕೊಳ್ಳುವ ಮಂಚಗಳು